ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಗೀತಾ ನಿಂಗನಗೌಡ್ರ್. ಇವತ್ತಿನ ಒಂದು ಶುಭೋದಯದ ನುಡಿಯೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತಿದ್ದೀನಿ. ಇವತ್ತಿನ ಒಂದು ಶುಭೋದಯದ ನುಡಿ ಏನಪ್ಪ ಅಂತ ಹೇಳಿದ್ರೆ ಮುಹೂರ್ತ ಅಂತಕ್ಕಂಥದ್ದು. ನೋಡ್ರಿ, ಇವತ್ತಿನ ದಿನಮಾನದಲ್ಲಿ ನಾವೆಲ್ಲರೂ ಏನಾಗಿದ್ದೇವೆ ಅಂತಂದ್ರೆ ಮುಹೂರ್ತಕ್ಕೆ ಅಡ್ಯಾಪ್ಟ್ ಆಗಿಬಿಟ್ಟಿದ್ದೇವೆ. ಯಾಕಂತ ಹೇಳಿದ್ರೆ ವಿತೌಟ್ ನಾವು ಯಾವುದೇ ಮುಹೂರ್ತ ಅಂದ್ರೆ ಮುಹೂರ್ತದ ಹೊರತು ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಹೋಗೋದಿಲ್ಲ. ಅಪ್ಪಿತಪ್ಪಿ ಮಾಡಿದರೂ ಸಹಿತ ಅದರ ಒಂದು ಲೋಪದೋಷಗಳು ಕಂಡು ಬಂದಲ್ಲಿ ಅದರಲ್ಲಿ ನಾವೇನಾಗ್ತೀವಿ, ನೇರವಾಗಿ ಮುಹೂರ್ತವನ್ನು ಹೊಣೆ ಮಾಡ್ತೀವಿ. ಅಷ್ಟು ಏನಾಗೈತೆ ಅಂತಂದ್ರೆ ಮುಹೂರ್ತಕ್ಕೆ ನಾವು ಅವಲಂಬನೆ ಆಗಿಬಿಟ್ಟಿದ್ದೇವೆ. ನೋಡಿರಿ, ಹುಟ್ಟಿನಲ್ಲಿ ಮುಹೂರ್ತ ಇಲ್ಲ, ಸಾವಿನಲ್ಲಿನೂ ಮುಹೂರ್ತ ಇಲ್ಲ. ಅದರ ಮಧ್ಯದರ್ತಕ್ಕಂಥ ಈ ಒಂದು ಸಂದರ್ಭದಲ್ಲಿ ಏನು ಮಾಡ್ತೇವೆ ಅಂತಂದ್ರೆ ಮುಹೂರ್ತವನ್ನು ಅವಲಂಬಿಸ್ಬಿಟ್ಟಿದ್ದೇವೆ. ಸೊ ಎಲ್ಲ ಕೆಲಸ ಕಾರ್ಯಗಳು ಸಹಿತ ನಮ್ಮ ಮುಹೂರ್ತ ಪ್ರಕಾರನೇ ಆಗ್ಬೇಕು ನಮ್ಗೆ. ಇಲ್ಲ ಅಂತ ಹೇಳಿದ್ರೆ ನಮ್ಮ ಮನಸ್ಸಿಗೆ ಸಮಾಧಾನ ಇರೋದಿಲ್ಲ, ಕೈಗೊಂಡಿರ್ತಕ್ಕಂಥ ಕೆಲಸ ಕಾರ್ಯಗಳು ಸಹಿತ ಆಗೋದಿಲ್ಲ ಅಂತಕ್ಕಂಥದ್ದು ನಮ್ಮ ಭಾವನೆ. ನೋಡಿರಿ, ಇಷ್ಟು ಮೂಢ ನಂಬಿಕೆಯನ್ನು ನಾವು ಅಳವಡಿಸ್ಕೊಂಡಿದ್ದೇವೆ ಮುಹೂರ್ತದ ಬಗ್ಗೆ ಅಂತ ಹೇಳಿದ್ರೆ ನೋಡಿರಿ, ಹುಟ್ಟಿದ ನಂತರ ಬರ್ತಕ್ಕಂಥದ್ದು ಮುಹೂರ್ತ, ಬಿಫೋರ್ ಬರೋದಿಲ್ಲ. ಸಾವಿನ ನಂತರ ಬರ್ತಕ್ಕಂಥದ್ದು ಮುಹೂರ್ತ, ಬಿಫೋರ್ ಬರೋದಿಲ್ಲ. ಕೆಟ್ಟ ಗಳಿಗೆಯಲ್ಲಿ ಸತ್ತಿರ್ತಕ್ಕಂಥ ವ್ಯಕ್ತಿಗೆ ಸಾಕಷ್ಟು ಲೋಪದೋಷಗಳು ಇದಾವ ಅಂಥೇಳಿ ಏನು ಮಾಡ್ತೀವಿ ನಾವು, ಅದನ್ನು ಸರಿಪಡಿಸ್ಲಿಕ್ಕೆ ಯಜ್ಞ ಹೋಮ ಎಲ್ಲ ಮಾಡ್ತೇವೆ. ಹುಟ್ಟಿರ್ತಕ್ಕಂಥ ಮಗು ಸಹಿತ ಸರಿಯಾದ ಒಂದು ನಕ್ಷತ್ರದಲ್ಲಿ ಹುಟ್ಟಿಲ್ಲ ಅಂಥೇಳಿ ಅದಕ್ಕೂ ಸಹಿತ ಏನು ಮಾಡ್ತೇವೆ, ಇಲ್ಲಿ ಹೋಮ ಹವನಗಳನ್ನು ಮಾಡಿಸ್ತಕ್ಕಂಥದ್ದು. ನೋಡಿರಿ, ಇಷ್ಟು ಮೂಢನಂಬಿಕೆಗಳನ್ನು ನಾವು ಅಳವಡಿಸ್ಕೊಂಡು ಬಿಟ್ಟಿದ್ದೇವೆ. ಫಾರ್ ಎಕ್ಸಾಂಪಲ್ ನಿಮಗೊಂದು ಹೇಳ್ತೇನೆ, ಏನು ಅಂತ ಹೇಳಿದ್ರೆ ಈ ಮೂಢನಂಬಿಕೆಯನ್ನು ನಾವೆಷ್ಟು ಹಚ್ಕೊಂಡು ಬಿಟ್ಟಿದ್ವಿ, ಅದರ ಮೂಢನಂಬಿಕೆಗೆ ಅರ್ಥ ಇಲ್ಲ ಅಂತಕ್ಕಂಥದ್ದನ್ನು ತೋರಿಸ್ಕೊಟ್ಟವ್ರು ಯಾರಪ್ಪ ಅಂತ ಹೇಳಿದ್ರೆ ನಮ್ಮ ಒಂದು ಮಾಜಿ ರಾಷ್ಟ್ರಪತಿಗಳು, ಮಹಾನ್ ವ್ಯಕ್ತಿಗಳಾಗಿರ್ತಕ್ಕಂಥ ವಿಜ್ಞಾನಿಗಳು, ಗೊತ್ತಾಗಿರ್ಬೇಕು ತಮಗೆಲ್ಲ, ಡಾಕ್ಟರ್ APJ Abdul ಕಲಾಂರವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಮೂಢನಂಬಿಕೆಯ ಬಗ್ಗೆ ಸಾಕಷ್ಟು ಏನು ಮಾಡ್ತಾರೆ ಅವರು, ಇಲ್ಲಿ ನೀತಿಗಳನ್ನು ಜನರಿಗೆ ಹೇಳಿದ್ದಾರೆ, ಸಾಕಷ್ಟು ಪುಸ್ತಕಗಳನ್ನು ಸಹಿತ ಅವರು ಬರೆದಿದ್ದಾರೆ. ನೋಡ್ರಿ, ಅವ್ರು ಏನು ಮಾಡ್ತಾರೆ ಅಂದ್ರೆ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ಮುಹೂರ್ತವನ್ನು ಗಳಿಗೆಯನ್ನು ನೋಡೋದಿಲ್ಲ. ಅವ್ರು ಏನು ಮಾಡ್ತಾರೆ, ನಾನು ಮಾಡ್ತಕ್ಕಂತಹ ಒಳ್ಳೆಯ ಕೆಲಸವೇ ಏನಪ್ಪ ಅಂದ್ರೆ ಒಳ್ಳೆಯ ಮುಹೂರ್ತ ಆಗಿರ್ತೈತಿ ಅಂತಕ್ಕಂಥ ಭಾವನೆಯನ್ನು ಹೊಂದಿರತಕ್ಕಂಥವ್ರಾಗಿರ್ತಾರೆ. ಸೊ ಅವರು ಸಹಿತ ಯಾವುದೇ ಮುಹೂರ್ತವನ್ನು ನೋಡದೆ ಏನು ಮಾಡ್ತಾರೆ, ಪ್ರಮಾಣ ವಚನವನ್ನು ಸ್ವೀಕಾರ ಮಾಡ್ತಾರೆ. ನೋಡ್ರಿ, ಒಳ್ಳೆ ಕೆಲಸ ಮಾಡಲಿಕ್ಕೆ ಯಾವುದೇ ಮುಹೂರ್ತ ಬೇಕಾ? ನೋಡ್ರಿ, ರೋಡಲ್ಲಿ ಒಬ್ಬ ವ್ಯಕ್ತಿ ಹೋಗ್ತಿರ್ತಾನೆ, ಹೋಗ್ತಕ್ಕಂಥ ಸಂದರ್ಭದಲ್ಲಿ ಅವನಿಗೆ ಆಕ್ಸಿಡೆಂಟ್ ಆಗ್ತೈತಿ ಬೈ ಮಿಸ್ಟೇಕ್ ಆಗಿ. ಸೊ ಬಾಜು ಹೋಗ್ತಾ ಇರ್ತೀರಿ, ಅಂಥ ಸಂದರ್ಭದಲ್ಲಿ ಆ ವ್ಯಕ್ತಿಯನ್ನು ನಾವೇನು ಮಾಡಬೇಕು, ಕಾಪಾಡಬೇಕಾ ಅಥವಾ ಮುಹೂರ್ತವನ್ನು ತೆಗೆದು ಕಾಪಾಡ್ತೇವೆ? ಇಲ್ಲಲ್ಲ. ಸೊ ನೋಡ್ರಿ, ಒಳ್ಳೆ ಕೆಲಸ ಕಾರ್ಯಗಳಿಗೆ ಯಾವತ್ತೂ ಮುಹೂರ್ತ ಇರೋದಿಲ್ಲ. ಅದಕ್ಕಾಗಿ ನೀವು ಸಹಿತ ಜೀವನದಲ್ಲಿ ಏನೇ ಕೆಲಸ ಕಾರ್ಯಗಳನ್ನು ಸಣ್ಣದಾಗಲಿ ದೊಡ್ಡದಾಗಲಿ ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅಂತ ಮನಸ್ಸು ಮಾಡಿದ್ರಿ ಅಂತ ಹೇಳಿದರೆ ಏನು ಮಾಡಬೇಕು, ಪಟ್ಟನ್ನು ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ಬೇಕು. ನೋಡಿರಿ, ಅದೇ ನಮ್ಮ ಒಳ್ಳೆ ಮುಹೂರ್ತ ಆಗಿರ್ತೈತಿ, ಒಳ್ಳೆ ಗಳಿಗೆ ಆಗಿರ್ತೈತಿ. ಯೋಚನೆ ಮಾಡಿ ಸಾಕಷ್ಟು ಜನರನ್ನು ಹೇಳಿ ಕೇಳಿ ಮಾಡಿದಾಗ ಏನಾಗ್ತೈತಿ, ಈ ಟೈಮ್ನಲ್ಲಿ ಮಾಡು, ಹಿಂಗೆ ಮಾಡು, ಈ ದಿಕ್ಕಿಗೆ ಮಾಡು, ಆ ದಿಕ್ಕಿಗೆ ಮಾಡು. ನೋಡಿರಿ, ಇವೆಲ್ಲವನ್ನು ಹೇಳಿ ನಮ್ಮ ಒಂದು ತಲೆ ಏನಾಗ್ಬಿಟ್ಟಿರ್ತೈತಿ ಅಂತಂದ್ರೆ ಉಲ್ಟಾ ಪಲ್ಟಾ ಆಗಿ ಹೋಗ್ತಕ್ಕಂಥದ್ದು. ಸೊ ಅದಕ್ಕಾಗಿ ಯಾವುದೇ ಮುಹೂರ್ತ ಗಳಿಗೆಯನ್ನು ನಂಬ್ರಿ, ಅತಿಯಾಗಿ ನಂಬಲಿಕ್ಕೆ ಹೋಗಬೇಡ್ರಿ. ನಿಮ್ಮ ಒಂದು ಒಳ್ಳೆಯ ಮನಸ್ಥಿತಿಯಿಂದ, ನಿಮ್ಮ ಮನಸ್ಸು ಯಾವಾಗ ಶುದ್ಧವಾಗಿರ್ತೈತಿ, ನಿಮ್ಮ ಮನಸ್ಸು ಯಾವಾಗ ಒಳ್ಳೇದಿರ್ತೈತಿ, ಅದೇ ಒಂದು ಒಳ್ಳೆಯ ಸಮಯ ನೋಡ್ರಿ. ನಿಮ್ಮ ಮನಸ್ಥಿತಿ ಒಳ್ಳೇದಿದ್ದಾಗ ನಿಮ್ಮ ಸುತ್ತಮುತ್ತಲಿನ ವಾತಾವರಣ ಸಹಿತ ಬಹಳ ಚಂದ ಇರ್ತೈತಿ. ನಿಮ್ಮ ಮನಸ್ಥಿತಿ ಸರಿ ಇಲ್ಲದೇ ಇದ್ದಾಗ ನಿಮ್ಮ ಸುತ್ತಮುತ್ತಲಿನ ವಾತಾವರಣ ಸರಿ ಇರೋದಿಲ್ಲ. ಯಾಕಂದರೆ ನಿಮ್ಮನ್ನು ಮಾತಾಡ್ಸ್ತಕ್ಕಂಥ ವ್ಯಕ್ತಿಗಳು ಏನು ಮಾಡ್ತಾರೆ, ಅಯ್ಯೋ ಈ ಒಂದು ಸಂದರ್ಭದಲ್ಲಿ ಅವನನ್ನು ಮಾತಾಡ್ಸ್ಲಿಕ್ಕೆ ಹೋಗಬೇಡ್ರಿ, ಸಾಕಷ್ಟು ಸಿಟ್ಟಿನಲ್ಲಿರ್ತಾನೆ, ಏನಾದರೂ ಅಂದ್ಬಿಡ್ತಾನೆ, ಇಲ್ಲ ಅಂದ್ರೆ ಕೈ ಸಿಕ್ಕಿರ್ತಕ್ಕಂಥ ವಸ್ತುಗಳನ್ನು ತೆಗೆದುಕೊಂಡು ಹೊಡೆದು ಬಿಡ್ತಾನೆ. ಈ ರೀತಿ ನೋಡ್ರಿ ಏನಂದ್ರೆ ಅಭಿಪ್ರಾಯಗಳು ಬರ್ತಕ್ಕಂಥದ್ದು ನೋಡ್ರಿ. ಅದೇ ಕೆಟ್ಟ ಗಳಿಗೆ. ಒಳ್ಳೆ ಗಳಿಗೆ ಅಂತ ಹೇಳಿದ್ರೆ ವಾವ್, ಎಷ್ಟು ಚಂದ ಇವತ್ತು ಒಳ್ಳೆ ಮೂಡಲ್ಲಿದ್ದಾರೆ ಸರ್ ಅಥವಾ ಮೇಡಮ್, ಇವತ್ತು ಅವ್ರು ನನ್ನ ಭೇಟಿ ಆದರೆ ನನ್ನ ಕೆಲಸ ಕಾರ್ಯಗಳು ಆಗ್ತವೆ ಅಂತಕ್ಕಂಥ ಸಂದರ್ಭ ಏನಿರ್ತೈತಲ್ಲ, ಅದೇ ಒಳ್ಳೆ ಗಳಿಗೆ ನೋಡ್ರಿ. ಇವೆಲ್ಲವನ್ನು ನಾವೇನು ಮಾಡ್ತೀವಿ ಅಂತ ದಿನನಿತ್ಯ ನಮ್ಮ ಜೀವನದಲ್ಲಿ ಬೇರೊಬ್ಬ ವ್ಯಕ್ತಿಗಳನ್ನು ನೋಡಿದಾಗ ನಾವು ಗೆಸ್ ಮಾಡಿರ್ತೇವೆ. ಸೊ ಅದಕ್ಕಾಗಿ ನೀವು ಸಹಿತ ನಿಮ್ಮ ಮನಸ್ಥಿತಿಯನ್ನು ಚೆನ್ನಾಗಿಟ್ಕೊಳ್ರಿ. ನೀವು ಚೆನ್ನಾಗಿದ್ದರೆ ನಿಮ್ಮ ಗಳಿಗೆನೂ ಚೆನ್ನಾಗಿರ್ತೈತಿ, ನಿಮ್ಮ ಮುಹೂರ್ತನೂ ಚೆನ್ನಾಗಿರ್ತೈತಿ. ಇದನ್ನು ಹೊರತು ಯಾವುದೇ ಗಳಿಗೆ ಮುಹೂರ್ತ ಇಲ್ಲ. ಇಷ್ಟರ ಮೇಲೂ ಸಹಿತ ನೀವು ಆ ಒಂದು ನಂಬಿಕೆಯನ್ನು ಇಟ್ಕೊಂಡಿರ್ತೀರಿ ಅಂತ ಹೇಳಿದ್ರೆ ಎಷ್ಟು ಬೇಕೋ ಅಷ್ಟರ ಮಟ್ಟಿಗೆ ನಂಬಿಕೆಯನ್ನು ಇಟ್ಕೋರಿ. ಅತಿಯಾಗಿ ಒಂದು ನಂಬಿಕೆಯನ್ನು ಇಟ್ಕೊಳ್ಳಿಕ್ಕೆ ಹೋಗಬೇಡ್ರಿ ಅಂತ ಹೇಳ್ತಾ ಮತ್ತೊಂದು ಶುಭೋದಯದ ನುಡಿಯೊಂದಿಗೆ ನಾಳೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ತೆ.